ಹ್ಞೂ, ಆಯಿತು ಕಣೆ. ನಿಂದು ಮನೇಲಿದೀಯಾ? ಏ ಇಲ್ಲಪ್ಪ, ನಿನಗೆ ಅಂತಾನೆ ಫೋನ್ ಮಾಡ್ಬೇಕಂತಾನೆ ಮಾಡಿದೆ ಕಣೆ. ಮೂರು ತಿಂಗಳಾಯ್ತಲ್ಲೇ ಬಡ್ಡಿ ಕಾಸು ತಂದು ಕೊಡಲಿಲ್ಲ. ನಂಗೆ ಬಡ್ಡಿ ಎಲ್ಲ ಬೇಡ ಕಣೆ, ನನಗೆ ಸ್ವಲ್ಪ ಅರ್ಜೆಂಟ್ ಇದೆ. ನನಗೆ ದುಡ್ಡೇ ಬೇಕಿವಾಗ. ಹ್ಞೂ. ಅಲ್ಲ ಕಣೆ, ಹಿಂಗೆ ಹೇಳಿದ್ರೆ ಹೆಂಗೆ ಆಗುತ್ತೆ? ನಂಗಿದೆಲ್ಲ ಗೊತ್ತಿಲ್ಲ ಕಣ್ರಿ. ನಿಮ್ಮದು ಪರ್ಸ್ನಲ್ ಪ್ರಾಬ್ಲಮ್ಮು ನಿಮಗೆ ಏನೇ ಇರಲಿ ನೀವೇ ಇಟ್ಕೊಳ್ರಿ, ನಮ್ಮ ಹತ್ರ ಏನೂ ಹೇಳ್ಬೇಡ್ರಿ. ಅವತ್ತು ಹೆಂಗೆ ಇಸ್ಕೊಂಡಿದ್ದೀರ ಹಂಗೆ ತಂದು ಕೊಟ್ಬಿಟ್ರೆ ನನಗೆ ಅಷ್ಟೇ ಸಾಕು ಕಣೆ. ಮೂರು ತಿಂಗಳಿಂದ ನಾನು ಬಡ್ಡಿ ಕೇಳಿದ್ದೀನಾ? ಇವತ್ತು ಕೊಡ್ತೀಯ, ನಾಳೆ ಕೊಡ್ತೀಯ, ನಾಳೆ ಕೊಡ್ತೀಯ ಅಂತ ಅಂದ್ಕೊಂಡೇ ಇದ್ದೀನಿ ಸುಮ್ಮನೆ. ಹ್ಞೂ ಕಣಮ್ಮ, ಅದಕ್ಕೇನೆ ಹೇಳ್ತಿರೋದು. ಇಲ್ಲ ಕಣೆ, ನನಗೆ ಅರ್ಜೆಂಟ್ ಇದೆ, ನನಗೆ ದುಡ್ಡಿನ ಅವಶ್ಯಕತೆ ಇದೆ, ಅದರಿಂದ ನಾನು ನಿನ್ನ ಕೇಳ್ತಾ ಇದ್ದೀನಿ. ಇಲ್ಲ ಅಂದರೆ ಇನ್ನೂ ಒಂದು ಆರು ತಿಂಗಳು ಬಡ್ಡಿಗೆ ಬಿಡ್ತಾ ಇದ್ದೆ. ಹಾಂ, ನನಗಿದೇನು ಹೇಳ್ಬೇಡ ಶೀಲಾ. ನೋಡೆ, ಕೊಡಬೇಕಾದ್ರೆ ನೀವು ಈಸ್ಕೋಬೇಕಾದ್ರೆ ಯಾರಿಗೂ ಗೊತ್ತಿಲ್ದಂಗೆ ಮನೆಗೆ ಬಂದು ಈಸ್ಕೊಂಡು ಹೋಗ್ತೀರಾ. ಹಾಗೆ ನಾವು ನಮ್ಮ ಪ್ರಾಬ್ಲಮ್ ಹೇಳ್ದಾಗ ನೀವು ಹಂಗೆ ನಮ್ಮ ಮನೆಗೆ ಬಂದ್ಬಿಟ್ಟು ವಾಪಸ್ ಕೊಡಬೇಕು. ನಮಗೂ ಒಂದು ತಾಳ್ಮೆ ಅಂತ ಇರುತ್ತೆ ಕಣೆ, ಆ ತಾಳ್ಮೆ ಪರೀಕ್ಷೆ ಮಾಡಕ್ಕೆ ಹೋಗ್ಬೇಡ್ರಿ. ಹ್ಞೂ ಕಣಮ್ಮ, ಅದಕ್ಕೆ ಹೇಳ್ತಿರೋದು. ಮನೆ ಹತ್ರ ಬಂದರೆ ನನಗೆ ಕೋಪ ನೆತ್ತಿಗೇರ್ಬಿಡುತ್ತೆ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಹೆಂಗೆ ಈಸ್ಕೊಂಡಿದ್ದೆ ಯಾರಿಗೂ ಗೊತ್ತಿಲ್ದಂಗೆ, ನಮ್ಮನೆ ನಮ್ಮ ಅತ್ತಿಗೂ ಕೂಡ ಗೊತ್ತಿಲ್ಲ ನಿನಗೆ ನಾನು ಕಾಸು ಕೊಟ್ಟಿರೋದು ಗೊತ್ತು ತಾನೇ ನಿನಗೆ? ನನ್ನ ಗಂಡಂಗೆ ಗೊತ್ತಾಗ್ಬಿಟ್ರೆ ಅಷ್ಟೇ, ನನ್ನ ಮಾರಿ ಹಬ್ಬನೇ ಮಾಡೋದು. ಏ, ನನ್ಗೆ ಇವೆಲ್ಲ ಹೇಳ್ಬೇಡ ಕಣೆ ನನಗೆ. ನೀನು ನನಗೆ ನನಗೆ ಒಂದೇ ಪ್ರಶ್ನೆಗೆ ಉತ್ತರ ಕೊಡು. ನೀನು ನನ್ನ ಹತ್ರ ಹೆಂಗೆ ಇಸ್ಕೊಂಡಿದ್ದೆ ದುಡ್ಡನ್ನ? ಮನೆಗೆ ಬಂದು ಯಾರು ಇಲ್ದೇ ಇರೋ ಟೈಮಲ್ಲಿ, ಹಾಂ, ಅಕ್ಕ ನೀನು ಕೈ ಬಿಡಬೇಡ ಕಣಕ್ಕ, ನನ್ಗೆ ತುಂಬ ಕಷ್ಟದಲ್ಲಿದ್ದೀನಿ ಕಣಕ್ಕ, ಒಂದು ಆರು ತಿಂಗಳು ನಾನು ಬಡ್ಡಿ ಕಟ್ತೀನಿ ಕೊಡಕ್ಕ ಅಂತ ಈಸ್ಕೊಂಡೆ. ಅಯ್ಯೋಯ್ಯೋ, ನಿನಗೆ ಒಬ್ಳಿಗೆ ಅಲ್ಲ ಕಣೆ ಕಾನೂನು ಗೊತ್ತಿರೋದು, ನನಗೂ ಗೊತ್ತು. ಹಾಂ, ನೀವು ಒಬ್ ನೋಡೆ, ಕಾನೂನು ಬಂದೈತೆ ನನಗೆ ಗೊತ್ತು, ಅದು ನಮ್ಮಂತರಿಗಲ್ಲ. ಏ ನೀನು ಇಡೆ, ಮನೆ ಹತ್ರ ಬರ್ತೀನಿ ಇಡೆ, ಕಂತೆ ಪುರಾಣ ಹೇಳ್ಬೇಡ ನೀನು.
ನೋಡ್ರಿ, ಈಸ್ಕೋಬೇಕಾದ್ರೆ ಹೆಂಗ್ ಈಸ್ಕೊಂಡಿರ್ತಾರೆ ಬಂದು ನಾ ಎಸ್ ಮಾಡ್ಕೊಂಡು. ಕೊಡ್ಬೇಕಾದ್ರೆ ಕಾನೂನು ಏನಿದೆ ಗೊತ್ತಾ? ಇವಾಗ ಬಡ್ಡಿನೇ ತಗೋಬಾರ್ದು, ಆ ಥರ ಕಾನೂನು ಬಂದೈತೆ ಅಂತ ಕೇಳ್ತಾರೆ. ನನಗೆ ಗೊತ್ತಿಲ್ಲದೆ ಇರೋ ಕಾನೂನೇನ್ರಿ? ಕಾನೂನು ಬಂದೈತೆ. ಬಡ್ಡಿ ಚಕ್ರ ಬಡ್ಡಿ ಯಾರು ತಗೊಂತಾರೋ ಅಂಥವ್ರಿಗೆ ಮಾತ್ರ ಕಾನೂನು. ನಮ್ಮಂಥ ಜುಜುಬಿ ಎರಡು ರೂಪಾಯಿ ಮೂರು ರೂಪಾಯಿ ತಗೊಳೋರಿಗೆ ಅಲ್ಲ ಬಂದಿರೋದು. ಆ ಇವಳಿಗೆ ಗೊತ್ತಿರೋದು ಕಾನೂನು ಅನ್ನೋ ಥರ ಮಾತಾಡ್ತಾಳೆ. ಈಸ್ಕೋಬೇಕಾದ್ರೆ ಯಾವ ಕಾನೂನು ಕೇಳಲ್ಲ, ಏನು ಕೇಳಲ್ಲ, ಈಸ್ಕೊಂಬಿಡ್ತಾರೆ. ಹಾ, ಇವಾಗ ಕೊಡ್ಬೇಕಾದ್ರೆ ಆ ಕಾನೂನು ಬಂದೈತೆ, ಈ ಕಾನೂನು ಬಂದೈತೆ, ಅವ್ರು ಹಂಗೆ ಹೇಳಿದಾರೆ, ಇವ್ರು ಹಿಂಗೆ ಹೇಳಿದಾರೆ, ಲಂಗು ಲೊಟ್ಟೆ ಅಂತ ಹೇಳ್ಬಿಟ್ಟು ಇವಾಗ ಕೊಡ್ಬೇಕಾದ್ರೆ ಹೇಳ್ತಾರೆ. ಬಿಟ್ಬಿಡ್ತೀನಾ ಮನೆ?